NAYANA BHARGAVA NEWS ಮುಖ್ಯಾಂಶಗಳು. ನೂತನ ಬಸ್ ಸಾರಿಗೆ ಸೇವೆಗೆ ಆಗ್ರಹಿಸಿ ಪ್ರತಿಭಟನಾ ಮೆರವಣಿಗೆ. ಮುದ್ದೇಬಿಹಾಳ ಸಾರಿಗೆ ಘಟಕದಿಂದಲೇ ಬಸ್ ಪುನಾರಂಭಿಸುವಂತೆ ಮನವಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಸಾರಿಗೆ ಘಟಕದಿಂದ ಈ ಹಿಂದೆ ವಾಣಿಜ್ಯ ಉದ್ದೇಶಕ್ಕಾಗಿ ವಾಣಿಜ್ಯ ನಗರಿಗಳಿಗೆ ಹಾಗೂ ಧಾರ್ಮಿಕ ತೀರ್ಥಕ್ಷೇತ್ರಕ್ಕೆ ಇದ್ದಂತಹ ಬಸ್ಗಳ ಸೇವೆ ನಿಲ್ಲಿಸಲಾಗಿದ್ದನ್ನ ಖಂಡಿಸಿ ಪುನಃ ಹಿಂದಿನಂತೆ ರಾಜ್ಯದ ಪ್ರಮುಖ ನಗರಗಳಿಗೆ, ಹೊರ ರಾಜ್ಯಗಳಿಗೆ ಬಸ್ ಸೇವೆಯನ್ನ ಆರಂಭಿಸಬೇಕು ಎಂದು ಒತ್ತಾಯಿಸಿ ಶುಕ್ರವಾರ ಮುದ್ದೇಬಿಹಾಳ ಪಟ್ಟಣದ ಮರ್ಚೆಂಟ್ ಅಸೋಸಿಯೇಷನ್, ನಗರಾಭಿವೃದ್ಧಿ ಹೋರಾಟ ವೇದಿಕೆ ಹಾಗೂ ಎಲ್ಲ ವಿವಿಧ ಪ್ರಗತಿಪರ ಹೋರಾಟ ವೇದಿಕೆಗಳ ಸಹಯೋಗದಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನ ಮಾಡಿ ವಿಜಯಪುರ ಜಿಲ್ಲಾ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಮುದ್ದೇಬಿಹಾಳ ಘಟಕ ವ್ಯವಸ್ಥಾಪಕರ ಮೂಲಕ ಮನವಿಯನ್ನ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ನಗರಾಭಿವೃದ್ಧಿ ಹೋರಾಟ ವೇದಿಕೆಯ ಬಸಯ್ಯ ನಂದಿಕೇಶ್ವರ ಮಠ, ಮುದ್ದೇಬಿಹಾಳ ಸಾರಿಗೆ ಘಟಕದಿಂದಲೇ ನೇರವಾಗಿ ಇದ್ದಂತಹ ಮು- Mumbai Almatti railway station, Lingasugur, Vasco, Pune, Ratnagiri, Nashik, Hassan, Dharwad, Badami, Gudur, Mysuru, Srishaila, Ranebennur, Hubballi, Tirupati, Ujjayini, Ganagapur, Ghataprabha, Savadatti, Manipal, Anegondi ಈ ಪ್ರಮುಖ ನಗರಗಳಿಗೆ ಪುನಃ ಸಾರಿಗೆ ಸೇವೆಯನ್ನ ಆರಂಭಿಸಬೇಕು. ರಾಜ್ಯದಲ್ಲೇ ಮುದ್ದೇಬಿಹಾಳ ಸಾರಿಗೆ ಘಟಕ ಯಾವಾಗಲೂ ಅತ್ಯಧಿಕ ಲಾಭವನ್ನ ನೀಡುತ್ತಾ ಬಂದಿದೆ. ಈಗ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದರ ಫಲವಾಗಿ ಬೆಳೆಯುತ್ತಿರುವ ಮುದ್ದೇಬಿಹಾಳ ನಗರಕ್ಕೆ ಇದರಿಂದ ಹಾನಿಯಾಗಿದೆ. ಬರುವಂತ ಅಧಿಕಾರಿಗಳು ಯಾರದೋ ಕಪಿಮುಷ್ಟಿಯಲ್ಲಿ ಸಿಲುಕಿ ಮುದ್ದೇಬಿಹಾಳ್ ನಗರಕ್ಕೆ ಅನ್ಯಾಯವನ್ನ ಮಾಡುತ್ತಿದ್ದಾರೋ ಅಥವಾ ಯಾವ ದೇಶವೋ ಗೊತ್ತಿಲ್ಲ. ಮುದ್ದೇಬಿಹಾಳ್ ಪಟ್ಟಣಕ್ಕೆ ವಾಣಿಜ್ಯ ಕ್ಷೇತ್ರದಲ್ಲಿ ತುಂಬಾ ಅನ್ಯಾಯವನ್ನ ಸಾರಿಗೆ ಘಟಕದಿಂದ ಆಗಿದೆ. ಅಕ್ಕಪಕ್ಕದ ತಾಲೂಕುಗಳಿಂದ ಬರುವ ಬಸ್ಗಳಿಗೆ ಮುದ್ದೇಬಿಹಾಳ್ ಡಿಪೋದಿಂದಲೇ ಜನರು ಹತ್ತುತ್ತಾರೆ. ಆದರೆ ಇಲ್ಲಿಂದ ನೇರವಾಗಿ ಬಸ್ ಮಾತ್ರ ಬಿಡುವುದಿಲ್ಲ. ಇದರಿಂದ ಆಗುವ ಹಾನಿ ಮಾತ್ರ ಯಾವೊಬ್ಬ ಅಧಿಕಾರಿಗಳ ಗಮನಕ್ಕೆ ಇಲ್ಲದಾಗಿದೆ. ನಮ್ಮ ಸಾರಿಗೆ ಘಟಕದಲ್ಲಿ ಈ ಹಿಂದೆ ಬರುತ್ತಿದ್ದ ಬೇರೆ ಡಿಪೋ ಬಸ್ಗಳನ್ನ ನಿಲ್ಲದಂತೆ ಆಚೆ ಹಾಕಲಾಗುತ್ತಿತ್ತು. ಅದು ಪುನರಾವರ್ತನೆ ಆಗಬಾರದು ಎಂದರು.
ಮಟ್ಟಿಗೆ ಏನೋ ಒಂದು ಹತ್ತು ರೂಪಾಯಿ ಹೆಚ್ಚಿಗೆ ಮಾಡಿರಿ. ಆದ್ರೆ ಆಲಿಮಟ್ಟಿಗೆ ಮಾತ್ರ ಪ್ರತ್ಯೇಕ ಆಲಿಮಟ್ಟಿ ರೈಲ್ವೆ ಸ್ಟೇಷನ್ ಅಂತ ಮೊದಲು ಹೆಂಗೆ ಹೋಗ್ತಿದ್ದು ಹಂಗೆ ಹೋಗ್ಬೇಕು ಬಸ್ಗಳು. ಹೌದ್ರಾ? ನೀವು ಹಾ, ಯಾವುದೇ ಕಾರಣ ಯಾ- ಮಾ- ಮಾಡ್ರಿ ಪ್ರತಿಯೊಂದು ಟ್ರೈನ್ ಕಲೆಕ್ಷನ್. ಈಗ ಮಂದಿ ಟ್ರೈನಿಗೆ ಅವಲಂಬನೆ ಭಾಳ ಅದಾರ. ಯಾಕಂದ್ರೆ ಬಡವ್ರ ಗಾಡಿ ಅನ್ನೋ ಕಾರಣಕ್ಕೆ ಅದ ಹೆಣ್ಮಕ್ಳು ಹೋಗಲ್ ಬಿಡ್ರಿ, ಉಳ್ದೋರು ಹೋಗ್ತಾರಲ್ಲ. ಆದ್ರೆ ಅದಕ್ಕೆ ಹೋಗೋದ್ರಿಂದ ನಮ್ಗೆ ನಮ್ಗೆ ಅರ್ನಿಂಗ್ ಕಡಿಮೆ ಆಗ್ತೈತಿ ಅನ್ನೋದು ಏನೈತಲ್ಲ, ಅದು ಆ್ಯಕ್ಚುಲಿ ತಪ್ಪು. ಯಾಕಂದ್ರೆ ಬಸ್ ಸೇವೆ ಮತ್ತು ಸಾರಿಗೆ ಸೇವೆ ಇರೋದೇ ಸಾರ್ವಜನಿಕರ ಅನುಕೂಲಕ್ಕಾಗಿ. ಇದೆಲ್ಲ ಇರೋದೇ ಸಾರ್ವಜನಿಕರಿಗೋಸ್ಕರ. ನೀವು ಸಾರ್ವಜನಿಕರಿಗೆ ಸೌಲಭ್ಯ ಕೊಡಂಗಿಲ್ಲ ಅಂತ ಅಂತಂದ್ರೆ ಮತ್ತೆ ಇವೆಲ್ಲ ಎದಕ್ಕೆ ಇರ್ಬೇಕು ಹಂಗಾರೆ? ಬೇಕಾಗಿದ್ದೆ ನಮಗೆ. ಇದು ಒಂದನೇದು. ಎರಡನೇದು, ಈ ಪುಣೆಯಿಂದ ಅಂತ ಹೋಗಲ್ಲಿ ಬಸ್ಗಳು ಎಂತವಲ್ಲ, ಆ ಪ್ರಯಾಣಕ್ಕೆ ಜನ ಸೆಟ್ಟಿಂಗ್ ಆಗಿರ್ತಾರೆ.
ಏನಾಗ್ತದೆ, ಮುದ್ದೇಬಿಹಾಳ ಐದು ಗಂಟೆಗೆ ಮುಂಬೈ ಬಸ್ ಬಿಡ್ತೈತಿ ಅಂದ್ರೆ ಆರು ಗಂಟೆಗೆ ಬಾಗೇವಾಡಿ ಜನ ತಯಾರ್ತಾರೆ ಆ ಬಸ್ಸಿಗೆ ಹತ್ಬೇಕು ಅಂತ. ಮುಂದೆ ಮುಂದೆ ಹಂಗೆ ಜನ ತಯಾರಿರ್ತಾರೆ. ಆ ಬಸ್ ನೀವು ಎಕ್ದಮ್ ನಿಲ್ಸಿದ್ರೆ ಅವ್ರ ಪರಿಸ್ಥಿತಿ ಏನಾಗ್ತೈತಿ? ಮತ್ತೊಂದು ಬಸ್ಸಿಗೆ ಹೊಂದ್ಕೋಬೇಕಾ? ಅಕಸ್ಮಾತ್ ಆ ರೂಟಿಗೆ ಬಸ್ಸೇ ಇಲ್ಲ ಅಂತಂದ್ರೆ ಮತ್ತೆ ಅವ್ರು ಹೋಗೋ ಉದ್ದೇಶಗಳು ಹೋಗ್ತಾವೆ. ಈ ರಾತ್ರಿ ಗೋವಾ ಬಸ್ನು ಹಂಗೆ ಆಗ್ಯದ. ಆ ಬಸ್ ಹೆಂಗಂದ್ರ ಆ ತಾಂಡೆಗಳಿಗೆಲ್ಲ ಜನ ಹತ್ತಿದ್ರು ರಾತ್ರಿ ಹೋಗೋರು. ಈಗ ಆ ಬಸ್ ತೆಗೆದಿರ್ ಆ ಬಸ್ ತೆಗೆದಿರೋದ್ರಿಂದ ಆ ಬಸ್ ತೆಗೆದಿರೋದ್ರಿಂದ ಏನಾಗ್ತದೆ, ಅಲ್ಲಿ ಎಲ್ಲ ಜನರಿಗೆ ತೊಂದರೆ ಆಗ್ಬಿಟ್ಟದೆ. ಅದು ಭಾಳ ಮಹತ್ವದ ಬಸ್. ಇನ್ನೊಂದು ಎರಡು ಮೂರು ಈಗ ರಾತ್ರಿ ಇಲ್ಕಲ್ಲಿಂದ ಒಂದು ಬಸ್ ಬಿಡ್ಬೇಕು ಅಂತ ಒಂದು ಮನವಿ ಕೊಟ್ಟು ಒಂದು ಎಂಟತ್ತು ಮನವಿ ಕಂಡು ಬದಿಯಿಂದ ಅಂದ್ರೆ ಈಗ ಎಲ್ಲಾ ಕಡೆನೂ ನಮ್ಮ ಘಟಕದ ಬಸ್ಗಳೇ ಹೋಗ್ಬೇಕು ಅಂತ ಏನೋದು ಅನ್ನೋದು ಏನೈತಲ್ಲ, ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಎಲ್ಲಾ ಕಡೆನೂ ನಮ್ಮ ಡಿಪೋ ಬಸ್ಸೇ ಹೋಗ್ಬೇಕು, ನಮ್ಮ ಡಿಪೋ ಬಸ್ಗಳೇ ಅರ್ನಿಂಗ್ ತರಬೇಕು ಅಂತ ಏನೈತಲ್ಲ, ಅದಕ್ಕೆ ನಾವು ಎಲ್ಲರೂ ಎಲ್ಲರೂ ಅದಕ್ಕೆ ಬೆಂಬಲಿಸ್ತೀವಿ. ಅದ್ರ ಜೊತೆಗೆ ಬೇರೆ ದೂರದ ಊರುಗಳಿಂದ ಕೆಲವು ಬಸ್ಗಳು ಬರ್ತಾವೆ ಮುದ್ದೇಬಿಹಾಳಕ್ಕೆ, ಅವರಿಗೆ ವಾಪಸ್ ಹೋಗಕ್ಕೆ ಇಲ್ಲಿ ಸ್ಟ್ಯಾಂಡಿಂಗ್ ಕೊಡಂಗಿಲ್ಲ. ಈ ಉದಾಹರಣೆ ಧರ್ಮಸ್ಥಳ ಬಸ್ ಬರ್ತಿತ್ತು, ಅದು ಬಂದಾಗಿದ್ದು ಸ್ಟ್ಯಾಂಡಿಂಗ್ ಕೊಡ್ಲಾರ್ದಕ್ಕೆ. ಮುಂಜಾನೆ ಆರು ಐದುವರೆ ಆರಕ್ಕೆ ಬರ್ತಿತ್ತು ಬಸ್, ನಾಲ್ಕು ಐದು ದಿನ ಬಂತು ಬಸ್, ಅದು ಇಲ್ಲೇ ನಿಲ್ತಿತ್ತು. ಆಮೇಲೆ ಅವರು ಬಸ್ ಸ್ಟ್ಯಾಂಡ್ ಸ್ಟ್ಯಾಂಡ್ ಕೊಡ್ಲಾರ್ದಕ್ಕೆ ಏನಾಗ್ತದೆ, ಹೊರಗೆ ಬಂದು ನಿಲ್ಲಿಸಿ ಪ್ಯಾಸೆಂಜರ್ ತಗೊಂಡೋಗ್ಯಾರ ಅವ್ರು. ನೀವು ಇದ್ದಿಲ್ಲ ಸರ್ ಅವಾಗ, ಹೊರಗೆ ಬಂದು ನಿಲ್ಲಿಸಿ ಪ್ಯಾಸೆಂಜರ್ ಹತ್ಸ್ಕೊಂಡು ಹೋಗ್ಯಾರ. ರಾತ್ರಿ ಬಸ್ಸುಗಳು ಹೋಗು ಹೋಗೋದೇನೈತಲ್ಲ, ಇದು ಮಾತ್ರ ಯಾವ ಕಾರಣಕ್ಕೂ ಬರೋದು ಹೋಗೋದೇನಲ್ಲ, ಅವ್ರು ಸ್ವಲ್ಪ ಸಮಯ ಶ್ರೀಶೈಲಕ್ಕೆ ಒಂದು ಬಸ್ ಬೇಕಾಗ್ಯದ, ಶ್ರೀಶೈಲ ಬಸ್ ಮಾಡಲೇಬೇಕು.
ಈ ವೇಳೆ ಮುಖಂಡರಾದ ಉದಯ್ ಸಿಂಗ್ ರಾಯಚೂರ್, ಬಿಎಸ್ ಮೇಟಿ, ಮಲ್ಲಣ್ಣ ಹತ್ತಿ, ಮುದ್ದೇಬಿಹಾಳ ಸಾರಿಗೆ ಘಟಕ ವ್ಯವಸ್ಥಾಪಕ ಮದಬಾವಿ ಅವರೊಂದಿಗೆ ಈ ಹಿಂದಿನ ಸಾರಿಗೆ ಸೇವೆ ಪುನಾರಂಭಿಸುವಂತೆ ಮಾತಿನ ಚಕಮಕಿ ವಾಗ್ವಾದ ನಡೆಯಿತು.
ನಾವಿದ್ರೇನೆ ಸಂಸ್ಥೆ, ನಾವಿದ್ರೇನೆ ಕೆ ಎಸ್ ಆರ್ ಸಿ. ಪ್ರಯಾಣಿಕರೇ ದೇವರು ನಿಮ್ಗೆ. ಎಲ್ಲಾ ಅಧಿಕಾರಿಗಳಿಗೆ ನಾನು ಇದನ್ನ ತರಿಸ್ತೀನಿ.
ಬೇರೆ ಡಿಪೋದವರು ನಮ್ ಡಿಪೋದವ್ರು ಮುಕ್ಕೊಂತಾರನ ಯಾವಾಗ ಬಿಡ್ತೀರಿ? ಏ, ಏನ್ ಬಿಡ್ತೀರಿ? ಹಂಗಲ್ರಿ, ಬೈಕೊಂತ ಜನರು.
ಅಲ್ಲ, ನಾನ್ ಹೇಳಕತ್ತಿದ್ ನಾನ್ ಹೇಳಕತ್ತಿದ್ ಕೇಳ್ರಿ. ನೀವು ಮುಂಜಾನೆ ಆರಕ್ ನೌಕರಿ ಮಾಡಿ ಸಂಜೆ ಮುಂದೆ ಆರಕ್ ಬಂದ್ ಮಕ್ಕೋತೀನಿ ಅಂದ್ರೆ ನಮ್ದೇನ್ ತೊಂದ್ರೆ ಇಲ್ಲ, ನೀವು ಹಂಗೇನೆ ಮಾಡ್ರಿ, ನಾವು ಪರ್ಯಾಯ ವ್ಯವಸ್ಥೆ ಮಾಡ್ಕೋತೀವಿ. ಈಗ ಎಲ್ಲಾರ ಮನಸ್ಥಿತಿ ಹಂಗೆ ಅದ ಅಧಿಕಾರಿಗಳಿಗೆ.
ಏ ರಾಯಚೂರು ಇದಕ್ಕ ಮೇಟಿ ಈಗ ಹಿಂಗ ಹಿಂಗ ಸುಮ್ರು ಹಿಂಗಾದ ಗೇಟ್ ಹಾಕಲ್ಲ.
ಮುಂಜಾನೆ ಆರಕ್ ಹೋಗ್ಬೇಕು, ಆರಕ್ ಬಂದ್ ಮನೆ ಮಕ್ಕೋಬೇಕು. ಸಾರ್ವಜನಿಕರು ಏನ್ ಬೇಕಾದ ಅಲ್ಲಿ. ನಾ ಫಾರ್ಮ್ ಫೋರ್ ಇರೋದಕ್ಕೆ ತೊಡಗತ್ತೀನಿ, ನೀವು ಲಿಸ್ಟ್ ಕೊಡ್ತೀನಿ ಅಂತಂದು.
ಈಗ ಮೇಟಿ ಹಿಂಗಾದ ಹಿಂಗಾದ್ರೆ ಮೇಲೆ ಹೋದ್ರ ಒಮ್ಮೆ ಗೇಟ್ ಬಂದ್ ಮಾಡಿ ಇಲ್ಲಿ ಇಲ್ಲೇ ಒಬ್ಬ ಕುಂದ್ರು ಗೇಟ್
ಫಾರ್ಮ್ ಫೋರ್ ಇರೋದು ಎಷ್ಟದ ಗೊತ್ತದ ರೀ? ನಾ ಮಂತ್ರಾಲಯ ಎಷ್ಟದ ಗೊತ್ತದ? ಹುಬ್ಬಳ್ಳಿ ಹುಣಸಗಿ ಹುಬ್ಬಳ್ಳಿ ಯಾವಾಗಿಂದ ಅದ ಗೊತ್ತದ? ಮತ್ತೆ ಯಾಕ್ರಿ ಹಿಂಗಾಗ್ತದ?
ಅಲ್ರಿ.
ಬೇರೆ ಬಸ್ನವ್ರು ಬಂದ್ ಅಷ್ಟು ತಗೊಂತಾರ.
ಲಾತೂರು ಲಾತೂರು ಅಲ್ಲ, ಲಾತ್ ಲಾತೂರು ಕೋಲ್ಹಾಪುರು ಅವು ಹಳೆ ಬಸ್ಸು ಓಡ್ತಾರ.
ಅಮೋಘ ವರ್ಷ ಬಸ್ ಸಿಂದಗಿ ಡಿಪೋದವ್ರು ಓಡಿಸ್ತಾರ. ಯಾಕೆ ನಮ್ ಡಿಪೋದಿಂದ ಯಾಕೆ ಓಡಕ್ ಸಾಧ್ಯ ಇಲ್ಲ?
ನಮ್ಮ ಡಿಪೋಗೆ ಏನ್ ಐತೆ ಹೇಳ್ರಿ? ಇಲ್ಲಿ ಯಾರು ಕೇಳೋರು ಹೇಳೋರು ಇಲ್ಲ ರೀ. ಮತ್ತೆ ಏನೈತ್ರಿ, ಎಲ್ಲ ಬಂದ್ ಮಾಡಿರಿ.
ಪಂಡರ್ಪುರ್ ಹೋಗೋ ಬಸ್ ಯಾಕೆ ಮುಟ್ಟಂಗಿಲ್ಲ? ಪಂಡರ್ಪುರ್ ವರೆಗೆ ಮುಟ್ಟಂಗಿಲ್ಲ.
ಅಲ್ಲ, ಜನರಿಗೆ ಎಷ್ಟು ತೊಂದರೆ ಆಯ್ತು ಗುರ್ತಲ್ರಿ. ಯಾವಾಗ ಮಾಡ್ತೀರಿ? ಯಾವಾಗ ಮಾಡ್ತೀರಿ? ಬರೇ ಬಿಡ್ತೀರಿ ಅಲ್ಲ, ಬರೀ ಅದಲ್ಲ ಅಲ್ಲ, ಬೆಂಗಳೂರು ಹತ್ತು ಬಸ್ ಬರ್ರಿ, ಬರೇ ಬೆಂಗಳೂರು ತೀರ ಕುಂತ್ರಿ.
ಹೊಸಾವ್ ಏನು ಬೇಡ ಸರ್, ಫಾರ್ಮ್ ಫೋರ್ ಇರೋ ಮಾಡ್ರಿ ಸಾಕು.
ಮತ್ತೆ ಬೇರೆ ಬೆಂಗಳೂರು ಹೋಗ್ತಾರೆ ಜನ, ಉಳ್ಕಿದ ಜನ ಬೇರೆ ಕಡೆ ಹೋದ್ರು.
ಮಕ್ಳು ಹುಟ್ಟಿದ ಕೂಡಲೇ ಮುದುಕರು ಸೈಡ್ ತಪ್ಪಿಸ್ತಾರಂತ. ಅದಕ್ಕೆ ನಿಮ್ ಕೆ ಎಸ್ ಆರ್ ಸಿ ಏನಾಗ್ಯದ, ಹಳೆ ಡಿಪೋ ಅಂತ ಹೇಳಿ ಹಿಂದಕ್ಕೆ ಸರ್ಸಾಕತ್ತಾರ. ಇದು ನೀವು ಅಲ್ಲಿ ಮಾತಾಡ್ಬೇಕಾಗ್ತದ.
ಆಯ್ತು.
ನಾವಂತ ಈಗ ಬಾಗೇವಾಡಿ ಅದು ತಾಳಿಕೋಟೆ ಅದು ಮನ್ ಮನೆ ಅದು ಅಂದ್ಕೊಳ್ಳಿ, ಇವು ಹಳೆ ಡಿಪೋಗಳು ಹಿಂದಕ್ಕೆ ಸರ್ಸಾಕತ್ತೀರಿ. ಅದನ್ನ ನೀವು ಮಾತಾಡ್ಬೇಕು. ಆಯ್ತು, ಒಂದ್ ಮನಿ ಚೆನ್ನಾಗಿರ್ಬೇಕಾರ ಬರ್ರಿ, ಆ ಕುಟುಂಬದವ್ರು ಎಲ್ಲರೂ ಕೆಲಸ ಮಾಡಿದ್ರೆ ಬರೋರಾಗ್ತದ. ಇಲ್ಲಿ ಏನಾಗ್ತದ, ಒಂದ್ ಫ್ಯಾನ್ ಚೆನ್ನಾಗಿರ್ಬೇಕಂದ್ರೆ ಅಲ್ಲಿ ಏನಾಗ್ತದ, ಆ, ಆಡಳಿತ ಮಂಡಳಿ, ಪಾಲಕರು, ಪಾಲಕ ಎಲ್ಲರೂ ಒಂದ್ ಇದು ಇದ್ರೆ ಆಗ್ತದ. ಇಲ್ಲಿ ನಿಮ್ ಡಿಪೋದಾಗ ಏನಾಗ್ತದ, ಅಧಿಕಾರಿಗಳು ಒಬ್ಬರೇ ಮಾಡಿದ್ರೆ ಆಗೋದಿಲ್ಲ. ನಿಮ್ಮ ಸಿಬ್ಬಂದಿ ಏನದ, ಅವರು ಭಾಳ ದಿವ್ಸ ತಳ ಊರ್ಯಾರ. ಇಲ್ಲಿ ನಮ್ಮ ಮಂದಿಗೆ ಎಲ್ಲರಿಗೂ ಗುರ್ತಾಗಿದೆ. ಅದು ಮೇನ್ ಹಿಂದಡೆ ಬರ್ತೀವಿ. ಅದಕ್ಕೆ ಅವ್ರು ಎಲ್ಲರೂ ಕೂಡ ಸಹಕಾರ ಮಾಡಿದ್ರೆ ನಮ್ಮ ಡಿಪೋ ಚಲೋ ಓಡಾಕ ಚಂದ ಆಗ್ತದ, ಚಂದ ಆಗಾಕ ಇದು ಆಗ್ತದ. ಬಳಿ ಒಂಬತ್ತರಿಂದ ಬರ್ತಾರೆ, ನಮ್ಗೆ ನಮಗ್ ಬರ್ತಾರ. ಅಲ್ದ ಇದ್ರವ್ರು ಗೋವಾದವರು ನಮಗ್ ಫೋನ್ ಹಚ್ತಾರ, ನೀವು ಇಲ್ಲಿ ಬಸ್ ಮಾಡ್ಸ್ರಿ, ಯಾಕೆ ಇದು ಮಾಡ್ತೀರಿ, ಏನ್ ಮಾಡ್ತೀರಿ ಅಂತ. ಅದಕ್ಕೆ ನೀವು ಏನದ ಬರಕ್ ನಿಮಗೂ ಉತ್ಪನ್ನ ಆಗ್ತದ, ಉತ್ಪನ್ನ ಆದ್ರೆ ನಿಮಗೂ ಇದಾಗ್ತದ.
ಮನವಿ ಪತ್ರವನ್ನ ರವೀಂದ್ರ ಬಿರಾದಾರ್ ಓದಿದರು.
ಸವಣೂರು ಆ, ಇಂಡಿ ಮುದ್ದೇಬಿಹಾಳ ಹುಬ್ಬಳ್ಳಿ. ಇಂಡಿಯಿಂದ ಮುಂಜಾನೆ ಎಂಟು ಗಂಟೆಗೆ ಹೊರಡುವುದು. ಮಾರ್ಗ ತಂಗಡಗಿ, ತನ್ನೂರು, ಚಿತ್ತರಗಿ, ಅಮೀನಗಡ, ಗುಳೇದಗುಡ್ಡ, ಬದಾಮಿ ಮಾರ್ಗವಾಗಿ ಹುಬ್ಬಳ್ಳಿಗೆ. ಮುದ್ದೇಬಿಹಾಳ ಮುದ್ದೇಬಿಹಾಳಕ್ಕೆ ರಾತ್ರಿ ಒಂಬತ್ತು ಗಂಟೆಗೆ ಹುಬ್ಬಳ್ಳಿ ಬಿಡುವಂತೆ ಒಂದು ಬಸ್ಸನ್ನು ಬಿಡುವುದು. ಮುದ್ದೇಬಿಹಾಳ ಟು ತಿರುಪು ತಿರುಪತಿ, ಮುದ್ದೇಬಿಹಾಳ ಟು ಕೊಟ್ಟೂರು ಉಜ್ಜಯಿನಿ, ಮುದ್ದೇಬಿಹಾಳ ಟು ಗಾಣಗಾಪುರ್, ಮುದ್ದೇಬಿಹಾಳ ಟು ಗೋಕಾಕ್ ಘಟಪ್ರಭಾ, ಮುದ್ದೇಬಿಹಾಳ ಟು ರಾಮದುರ್ಗ್, ಸವದತ್ತಿ, ಧಾರವಾಡ. ಮುದ್ದೇಬಿಹಾಳ ಟು sleeper coach ರಾತ್ರಿ ಒಂಬತ್ತು ಮೂವತ್ತಕ್ಕೆ ಮುದ್ದೇಬಿಹಾಳ ಟು ಬೆಂಗಳೂರು, ಮುದ್ದೇಬಿಹಾಳ ಟು ಹುಬ್ಬಳ್ಳಿ ಮಣಿಪಾಲ್ ಬಸ್ ಸಂಜೆ ಆರು ಗಂಟೆಗೆ ಹುಬ್ಬಳ್ಳಿಗೆ ಇರಬೇಕು. ಲಿಂಗಸೂರ್ ಲಿಂಗಸೂರ್ ಮುದ್ದೇಬಿಹಾಳ ಈ ಬಸ್ಸುಗಳು ಬರದಂತೆ ತಡೆಯಬಾರದು. ಮುದ್ದೇಬಿಹಾಳ ಆನೆಗುಂದಿ ಮತ್ತು ಮುದ್ದೇಬಿಹಾಳ ಗು- ಆ, ಗುಡ್ಡಾಪುರ್ ರಾಜ್ಯದ ಬೇರೆ ಬೇರೆ ಘಟಕಗಳಿಂದ ಮುದ್ದೇಬಿಹಾಳಕ್ಕೆ ಬರುವ ಬಸ್.
ಮನವಿ ಪತ್ರವನ್ನು ಸ್ವೀಕರಿಸಿದ ಘಟಕ ವ್ಯವಸ್ಥಾಪಕ ಮಧುಬಾವಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸಾರಿಗೆ ಸೇವೆ ಆರಂಭಿಸುವುದಾಗಿ ಭರವಸೆಯನ್ನ ನೀಡಿದರು.
ಬಹಳಷ್ಟು ಮಾರ್ಗಗಳು ಈ ಮೊದಲು ಪ್ರಾರಂಭ ಇದ್ದ ಮಾರ್ಗಗಳನ್ನು ಮೇಲಾಧಿಕಾರಿಗಳ ಗಣನೆಗೆ ತೆಗೆದುಕೊಂಡು ನಾನು ಆದಷ್ಟು ಬೇಗನೆ ಪ್ರಾರಂಭ ಮಾಡಿ ಕೊಡುತ್ತೇನೆ.
ಈ ವೇಳೆ ಮಹಂತೇಶ್ ವಡವಡಗಿ, ಉಮೇಶ್ ಜತ್ತಿ, ಜಗದೀಶ್ ಲಕ್ಷೆಟ್ಟಿ, ಹಸನ್ ಬಾಗ್ವಾನ್, ಸಂತೋಷ್ ಬಾದ್ರಬಂಡಿ, ಸಂಜಯ್ ಬಾಗೇವಾಡಿ, ಮಹಂತೇಶ್ ಬುದಿಹಾಳ್ಮಠ್ ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಯ ಪದಾಧಿಕಾರಿಗಳು, ಪಟ್ಟಣದ ಯುವಕರು ಪಟ್ಟಣದ ಯುವಕರು, ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಮುದ್ದೇಬಿಹಾಳ ಪಟ್ಟಣದ ಗ್ರಾಮದೇವತೆ ಕಟ್ಟೆಯಿಂದ ಪ್ರತಿಭಟನಾ ಮೆರವಣಿಗೆ ಬಸವೇಶ್ವರ ವೃತ್ತ ಮಾರ್ಗವಾಗಿ ಬಸ್ ಡಿಪೋದವರೆಗೆ ಮಾಡಲಾಯಿತು.